ಇವತ್ತೊಂದು ಸ್ಟೋರಿ ನಡೆದಿತ್ತು.
ಆ ನೊರಿಗೆ
ಎಲ್ಲಾನು ಫುಲ್ ಕ್ಲೀನ್ ಇಡೋದಕ್ಕೆ ಸಾಧ್ಯವಿಲ್ಲ. ಕೊಚ್ಚೋದು, ಮಿಕ್ಸಿಗೆ ಹಾಕೋದು ಆಗೋದಿಲ್ಲ ನೋಡಿ ಆ ಕಡೆ ಎಲ್ಲ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಅಮ್ಮನ ಮನೆಯ ವ್ಲಾಗ್ ಇದು, ಭಾನುವಾರದ ವ್ಲಾಗು. ಇವತ್ತಿನ ತಿಂಡಿ ಉದ್ದಿನ ದೋಸೆ ಆಗಿತ್ತು. ಉದ್ದಿನ ದೋಸೆ ಜೊತೆ ಅಮ್ಮ ಕಾಬೂಲ್ ಕಡಲೆ ಹಾಕ್ಬಿಟ್ಟು ಸಾರ್ ಮಾಡಿದ್ರು. ಈ ಕಾಬೂಲ್ ಕಡಲೆ ಸಾರಿನ ಹಿಂದೆ ಇವತ್ತೊಂದು ಸ್ಟೋರಿ ನಡೆದಿತ್ತು. ಅಮ್ಮ ಟೈಮ್ ನೋಡ್ದೇನೆ ಬೆಳಿಗ್ಗೆ 2:45ಗೆ ಎದ್ದು ಅಡ್ಗೆ ಕೆಲ್ಸನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಕಿಚನ್ ಅಲ್ಲಿ. 2:45ಗೆ ಗ್ರೈಂಡರ್ ಆನ್ ಮಾಡಿದ್ದಾರೆ. ಹಾಗೇನೆ ಕುಕ್ಕರ್ ಅಲ್ಲಿ ಕಾಬೂಲ್ ಕಡ್ಲೆ ಎಲ್ಲ ಬೇಯೋದಕ್ಕೆ ಇಟ್ಟಿದ್ರು. ನಂತರ ನಮ್ಮ ಮನೆಯವರು ಅಮ್ಮಗೆ ಇನ್ನ ಟೈಮ್ ಆಗ್ಲಿಲ್ಲ ಅಂತ ಹೇಳಿದ್ದಾರೆ. ಅಮ್ಮ ನಂತರ ಕುಕ್ಕರು ಗ್ರೈಂಡರ್ ಎಲ್ಲ ಆಫ್ ಮಾಡ್ಬಿಟ್ಟು ಬಂದು ಮಲಗಿದ್ರು. ಇವತ್ತಿನ ಬೆಳಿಗ್ಗೆ ಈ ತರ ಎಲ್ಲ ಸ್ಟೋರಿ ಆಗಿತ್ತು. ಮಕ್ಳೆಲ್ಲರೂ ಆಟ ಆಡ್ತಾ ಇದ್ರು. ಅದಕ್ಕೆ ತೋಟಕ್ ಹೋಗಿದ್ರು. ಅನುಶ್ರೀ, ತನ್ವಿ, ತೇಜಸ್ ಎಲ್ಲರೂ ಕೂಡ ಹೋಗಿದ್ರು. ಅನಿರುದ್ಧ ಅಷ್ಟು ಜನ ಹೋಗಿದ್ರು. ನಮ್ ತೇಜಸ್ಸಂಗೆ ಈ ನಾಯಿ ಮರಿ ತಂದ್ ಕೊಟ್ಟಿದ್ದು ಒಂಥರ ಆಟದ ವಸ್ತು ತಂದ್ ಕೊಟ್ಟಾಗಿದೆ. ಇಡೀ ದಿನ ಈ ತರ ಬಿಡ್ಸ್ಕೊಂಡ್ ಹೋಗೋದು, ತಂದ್ ಕಟ್ ಹಾಕೋದು, ಈ ತರ ಎಲ್ಲ ಮಾಡ್ತಾ ಇರ್ತಾನೆ. ಅರ್ಧ ಅವನೇ ತ್ರಾಸ್ ಕೊಡೋದು ಆ ನಾಯಿ ಮರಿಗೆ. ಇವಾಗ ತೋಟಕ್ ಕರ್ಕೊಂಡ್ ಹೋಗ್ತಾ ಇದ್ದಾನೆ. ಒಂದ್ ರೌಂಡ್ ಓಡಾಡ್ಸ್ಕೊಂಡ್ ಬಂದು ಆ ನಂತರ ಕಟ್ಟಿಟ್ಟಿದ್ದಾನೆ ಮನೆಯಲ್ಲಿ.
ಏನ್ ಮಾಡ್ತಿದ್ರೆ? ಕತೆ ಯಾವ ಕತೆ?
ನರಿ ಮತ್ತು ಕರಡಿ ಅಲ್ಲ, ನರಿ ಮತ್ತು ಕಾಗೆ.
ನರಿ ಮತ್ತು ಕಾಗೆ ಏನೇನ್ ಮಾಡ್ತಿತ್ತು ಕತೆಲಿ?
ಆ ನರಿ ಮತ್ತೆ ಕಾಗೆ ಒಂದು ಊರಲ್ಲಿ ಒಂದು ನರಿ ಇತ್ತಂತೆ.
ಹಾ.
ಆ ಕಾಡಿನಲ್ಲಿ ಇತ್ತಂತೆ. ಆ ನರಿಗೆ
ಬಿಡ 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 ಅದಕ್ಕೆ.
ಆ ನರಿಗೆ ಯಾರು ಸಿಕ್ಕಲಿಲ್ಲ ಇರುಂತೆ ಆಹಾರಕ್ಕೆ. ಒಂದ್ ಕಾಗೆ ಬಂತಂತೆ. ಅದಕ್ಕೇನು ಬಾರ ಆಗಿತ್ತಂತೆ. ಅದೇನು ನೀರು ಕುಡುಕೋಯ್ತಂತೆ. ಎಲ್ಲೂ ನೀರು ಸಿಗ್ಲಿಲ್ಲಂತೆ. ಕಡೆಗೆ ಒಂದ್ ಬದಿ ನೀರು ಸಿಕ್ತಂತೆ. ಅದೇನು ಆ ನರಿ ಒಂದನ್ ಅಂತಂದಂತೆಲ್ಲ ತಿನ್ನಕ್ ಬಂತಂತೆ. ಅವಾಗ ನರಿ ಏನೋ ಒಂದು ಹುಲಿ ಬಂದು ತಿಂದೆ ಆಗ್ತಂತೆ ನರಿ.
ಮುಗೀತಲ್ಲ? ನೀರು ಇಷ್ಟದೇ.
ಅಡಕೆ ಮರದ ಬುಡಕ್ಕೆಲ್ಲ ಗೊಬ್ಬರ ಹಾಕಿದ್ದಾರೆ. ಸಾಮಾನ್ಯವಾಗಿ ಈ ಕಡೆ ಎಲ್ಲರೂ ಜಾನ್ವರಿ ಟೈಮ್ ನಲ್ಲೇನೆ ಗೊಬ್ಬರ ಹಾಕ್ಬಿಡ್ತಾರೆ. ಹಾಗೆ ತೋಟ ಎಲ್ಲ ಫುಲ್ ಕ್ಲೀನ್ ಆಗಿ ಕಾಣ್ತಾ ಇತ್ತು. ಕಳೆ ಎಲ್ಲ ತೆಗ್ದಿದ್ರು, ಇನ್ನ ಪುಟ್ ಪುಟ್ಟದಾಗ್ ಬರ್ತಾ ಇದೆ. ಎಷ್ಟು ತೆಗ್ದ್ರುನು ವಾಪಸ್ ವಾಪಸ್ ಬರ್ತದೆ ಕಳೆ ಎಲ್ಲಾನು. ಫುಲ್ ಕ್ಲೀನ್ ಇಡೋದಕ್ಕೆ ಸಾಧ್ಯವಿಲ್ಲ. ಅಮ್ಮನ್ ಮನೆಯಲ್ಲಿ ಮೇನ್ ಬೆಳೆ ಅಂತಂದ್ರೆ ಅಡಕೆ, ನಂತರ ತೆಂಗು, ಮೆಣಸಿನ್ಕಾಳು, ವೀಳ್ಯದೆಲೆ, ಇನ್ನ ಗೋಡಂಬಿ ಎಲ್ಲ ಆಗ್ತದೆ, ಎಲ್ಲ ಸ್ವಲ್ಪ ಆಗ್ತದೆ ಅಷ್ಟೇನೆ. ಇನ್ನ ಈ ಕಡೆ ಅಂತೂನು ತೋಟ ಫುಲ್ ಕ್ಲೀನ್ ಆಗಿ ಕಾಣ್ತಾ ಇತ್ತು, ನೋಡೋದಕ್ ತುಂಬಾ ಚಂದ ಕಾಣಿಸ್ತಾ ಇತ್ತು. ಸದ್ಯದಲ್ಲಿ ಕಳೆ ತೆಗ್ದಿರ್ಬೇಕು ಅಮ್ಮ ಅದ್ಕೆ ಎಲ್ಲ ಸೇರ್ಕೊಂಡು. ನಾನು ನೆಲ ಒರೆಸ್ತಾ ಇದ್ದೆ. ಮೊದ್ಲಿಗೆ ಇಲ್ಲಿ ಹೊರಗಡೆ ಒರೆಸ್ಬಿಟ್ಟು ನಂತರ ಒಳಗಡೆ ಹೋಗುವ ಅಂತ, ಯಾರಾದ್ರೂ ಬಂದ್ರೆ ಅಂತ. ಒಂದ್ ರೌಂಡ್ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ನಂತರ ಸ್ನಾನ ಮಾಡೋಣ ಅಂತ ಮೊದ್ಲಿಗೆ ನೆಲ ಎಲ್ಲ ಒರೆಸ್ತಾ ಇದ್ದೀನಿ. ಅಕ್ಕ ಅಲ್ಲೇ ಏನೋ ಹೇಳ್ತಾ ನಿಂತಿದ್ರು ನನ್ನ ಹತ್ರ. ನಾನು ಹೇಳ್ತಾ ಇದ್ದೆ, ನೆಲ ಎಲ್ಲ ನಾನು ಒರೆಸ್ತೀನಿ, ಕಿಚನ್ ಅಲ್ಲಿ ಅಡ್ಗೆ ಕೆಲ್ಸ ಎಲ್ಲ ನೀನ್ ಮಾಡು ಅಂತ ಹೇಳ್ತಾ ಇದ್ದೆ ಅಕ್ಕಂಗೆ. ಅಣ್ಣ ಹೊರಗಡೆ ಹೋಗಿದ್ರು, ಸ್ವಲ್ಪ ಸಾಮಗ್ರಿ ಎಲ್ಲ ಬೇಕಿತ್ತು, ಹಾಗೆ ಮಧ್ಯಾಹ್ನ ಊಟಕ್ಕೆ ಚಿಕನ್ ತರ್ತೀನಿ ಅಂತ ಹೋಗಿದ್ರು. ಚಿಕನ್ ಎಲ್ಲ ತಗೊಂಡ್ ಬಂದ್ರು ಅಣ್ಣ. ಅಣ್ಣ ಬಂದಿದ್ದೆ ನೋಡಿ ತನ್ವಿ ಓಡ್ಕೊಂಡ್ ಹೋಗ್ಬಿಟ್ಟು ಅಣ್ಣನ ಹತ್ರ ನಿಂತಿದ್ದಾಳೆ. ಅಂದ್ರೆ ಹೊರಗಡೆ ಹೋದಾಗೆಲ್ಲ ಅಣ್ಣ ತಿಂಡಿ ತರ್ತಾರಲ್ವಾ, ಹಾಗಾಗಿ ನಿಂತಿರೋದು ತನ್ವಿ. ಇನ್ನ ಅಣ್ಣ ತಂದಂತಹ ವಸ್ತು ಎಲ್ಲ ತೆಗಿತಾ ಇದ್ದೆ. ಬೆಳ್ಳುಳ್ಳಿ, ಉದ್ದಿನ ಬೇಳೆ, ಕೋಲ್ಗೇಟು, ತೊಗರಿ ಬೇಳೆ ಎಲ್ಲ ತಂದಿದ್ರು. ಅದ್ಕೆ ಅಮ್ಮ ಇಬ್ರುನು ಹೊರಗಡೆ ಏನೋ ಕೆಲ್ಸ ಮಾಡ್ತಾ ಇದ್ರು. ಸ್ವಲ್ಪ ಕೆಲ್ಸ ಇದೆ ಅಂತ ಕೆಲ್ಸ ಎಲ್ಲ ಮಾಡ್ಕೊಳ್ತಾ ಇದ್ರು. ನಾನಿಲ್ಲಿ ಬೆಳ್ಳುಳ್ಳಿ ಎಲ್ಲ ಬಿಡ್ಸಿಡ್ತಾ ಇದ್ದೀನಿ.
ಟೊಮೆಟೊ 3 ಈರುಳ್ಳಿ ಸಾಕು. ದೊಡ್ಡ ಈರುಳ್ಳಿ ಅವ್ರ ಮನೆ ಚಿಕನ್ ಇರ್ತದೆ. 4 ಟೊಮೆಟೊ ಸಾಕು. ಶುಂಠಿ ಒಂದು. ಹಾಯ್.
ನಾನಿಲ್ಲಿ ಸ್ವಲ್ಪ ಈರುಳ್ಳಿ, ಟೊಮೆಟೊ ಎಲ್ಲಾನು ಕಟ್ ಮಾಡ್ಕೊಡುವ ಅಂತ ಕೂತಿದ್ದೀನಿ ಇಲ್ಲೇನೆ. ಅಕ್ಕಂಗೆ ಹೇಳ್ತಾ ಇದ್ದೆ, ಚಿಕ್ಕ ಪುಟ್ಟ ಹೆಲ್ಪ್ ಎಲ್ಲ ನಾನ್ ಮಾಡ್ತೀನಿ, ಚಿಕನ್ ಸಾರ್ ಮಾಡೋ ಜವಾಬ್ದಾರಿ ನಿಮ್ದು ಅಂತ. ಈ ಕೊಚ್ಚೋದು, ಮಿಕ್ಸಿಗೆ ಹಾಕೋದು, ಈ ಕೆಲ್ಸ ಎಲ್ಲ ನಾನ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಮೊದ್ಲಿಗೆ ಈರುಳ್ಳಿ ಸಿಪ್ಪೆಲ್ಲ ತೆಗೆದ ನಂತರ ತೊಳಿತಾ ಇದ್ದೀನಿ ನೀರಲ್ಲಿ. ಹೊರಗಡೆ ಯಾರೋ ಬಂದಿದ್ರು, ಅಣ್ಣ ಕೂಡ ಅಲ್ಲಿ ಮಾತಾಡ್ತಾ ನಿಂತಿದ್ರು. ನಮ್ಮ ಅಕ್ಕ ಅವ್ರ ಸ್ಟೋರಿ ಎಲ್ಲ ಕೇಳ್ತಾ ಇದ್ದಾರೆ ಅಲ್ಲಿ ಹೋಗಿ ನಿಂತ್ಕೊಂಡು. ಬನ್ನಿ ಅಂತಂದ್ರುನು ಬರ್ತಾ ಇರ್ಲಿಲ್ಲ, ನಾನ್ ಕರೀತಾ ಇದ್ದೆ ಅಕ್ಕಕ್ಕೆ. ಹಾಗೆ ಚಿಕನ್ ಎಲ್ಲ ನಾನ್ ತೊಳಿತೀನಿ ಅಂತ ಹೇಳ್ಬಿಟ್ಟು ಚಿಕನ್ ಎಲ್ಲ ಅಕ್ಕ ವಾಶ್ ಮಾಡೋದಕ್ ಹೋದ್ರು. ಅಮ್ಮ ಕೊಟ್ಟಿಗೆ ಕೆಲ್ಸ ಅದು ಇದು ಅಂತ ಬ್ಯುಸಿ ಇದ್ರು, ಅತ್ಕೆನು ಕೂಡ ಬ್ಯುಸಿ ಇದ್ರು ಇವತ್ತಿನ ದಿನ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಕೆಲ್ಸಗಳು ಮುಗಿಯೋದಿಲ್ಲ, ಪ್ರತಿದಿನಾನು ಒಂದಲ್ಲ ಒಂದ್ ಕೆಲ್ಸ ಇದ್ದೇ ಇರ್ತದೆ. ಆದ್ರೆ ಇಲ್ಲಿನ ಜೀವನಾನೇ ಚಂದ ಸ್ನೇಹಿತರೆ, ಸಿಟಿಗೆ ಹೋಲ್ಸಿದ್ರೆ. ಸಿಟಿನಲ್ಲಿ ನಾಲ್ಕು ಗೋಡೆ ಮಧ್ಯಾಹ್ನ ಜೀವನ ಮಾಡ್ಬೇಕು, ಆದ್ರೆ ಹಳ್ಳಿನಲ್ಲಿ ಆತರ ಅಲ್ಲ. ನಮ್ಮದೇ ಆದಂತಹ ಜಾಗಗಳಿರ್ತದೆ, ಅಲ್ಲೆಲ್ಲ ಓಡಾಡ್ಬಹುದು, ಆರಾಮಾಗಿರ್ಬಹುದು. ನಾನಿಲ್ಲಿ ತೆಂಗಿನಕಾಯಿ ತುರಿನ ಮಿಕ್ಸಿಗೆ ಹಾಕೋದಕ್ಕೆ ಅಂತ ಕಾಯಿನ ತುರ್ದ್ಬಿಟ್ಟು ಇಟ್ಟಿದ್ದೆ ನಾನೇನೆ. ಸ್ವಲ್ಪ ಹಸಿಮೆಣಸು, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡ್ತಾ ಇದ್ದೀನಿ.
ಕೂಗು ಕೂಗು ಕೂಗು. ಬೊಗಳು ಬೊ. ಹಾಂ.
ಈ ನಾಯಿ ಮರಿ ಬೇರೆಯವ್ರ ಮನೆ ನಾಯಿ ಬಂದ್ರೆ ಮಾತ್ರ ಕೂಗೋದು ಆಯ್ತಾ. ಅಕ್ಕ ಇಲ್ಲಿ ಇವತ್ತು ಚಿಕನ್ ಸುಕ್ಕ ತರ ಮಾಡ್ತೀನಿ ಸ್ವಲ್ಪ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಮಾಡ್ತಾ ಇದ್ದಾರೆ. ನಾನ್ ಕೇಳ್ತಾ ಇದ್ದೆ ಹೇಗ್ ಮಾಡ್ತೀರಿ ಇದನ್ನ ಅಂತ. ಹಾಗೆ ಮಧ್ಯ ಮಧ್ಯದಲ್ಲಿ ನೋಡ್ತಾ ಇದ್ದೆ ರೆಸಿಪಿ ಕೂಡ. ಅಮ್ಮ ಇಲ್ಲಿ ಅನ್ನಕ್ಕೆ ಇಟ್ಬಿಟ್ಟು ಹೋಗಿದ್ರು ನೀರ್ ಕಾಯೋದಕ್ಕೆ. ಅನ್ನ ಎಲ್ಲ ಸಾಮಾನ್ಯವಾಗಿ ಕಟ್ಗೆ ಒಲೆ ಮೇಲೆನೆ ಮಾಡ್ತಾರೆ. ನಾನಿಲ್ಲಿ ತೆಂಗಿನಕಾಯಿ ಹಾಲ್ ತೆಗಿಯೋದಕ್ಕೆ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಅಕ್ಕ ತಂಗಿ ಇಬ್ರುನು ಮಾತಾಡ್ಕೊಂಡು ಇವತ್ತು ಅಡ್ಗೆ ಮಾಡ್ತಾ ಇದೀವಿ. ಅಡ್ಗೆ ಡಿಪಾರ್ಟ್ಮೆಂಟ್ ಇವತ್ತಿನ ದಿನ ನಮ್ದಾಗಿತ್ತು. ಅಣ್ಣ ಅಲ್ಲಿ ಅಡ್ಕೆ ಒಣಸ್ತಾ ಇದ್ರು, ಹಾಗೆ ಅದ್ಕೆ ಕೂಡ ಅಲ್ಲೇ ಹೋಗಿದ್ರು ಅಡ್ಕೆ ಒಣಸೋ ಜಾಗದಲ್ಲಿ. ನಮ್ ಮನೆಯಲ್ಲಿ ಈ ಎಮ್ಮೆನೆಲ್ಲಾನು ಕಟ್ಸಾಕೋದೇನೆ, ಬಿಟಾಕೋದಿಲ್ಲ. ಅಂದ್ರೆ ಕೆಲವರು ಬಿಡ್ತಾರೆ, ಸಂಜೆ ವಾಪಸ್ ಕೊಟ್ಟಿಗೆಗ್ ಬರ್ತದಲ್ವಾ. ನಮ್ ಮನೆಯಲ್ಲಿ ಆ ತರ ಅಲ್ಲ. ಇಲ್ಲಿ ಅಡ್ಕೆ ಎಲ್ಲ ಒಣಸಿದ್ರು. ಹಾಗೆ ನಮ್ಮನೆ ಮೇಲ್ಗಡೆ ಕೂಡ 2 ರೂಮ್ ಇದೆ, ಅಲ್ಲಿನೂ ಕೂಡ ಅಡ್ಕೆ ಎಲ್ಲ ಒಣ ಹಾಕಿದ್ದಾರೆ. ಅಡ್ಕೆನ ಈ ತರ ಒಣಗಿಸ್ಬಿಟ್ಟು ಚೆನ್ನಾಗಿ ಒಣದ್ ನಂತರ ಸಿಪ್ಪೆಲ್ಲ ಸುಲ್ದ್ಬಿಟ್ಟು ಕುಮಟಾ ಮಾರ್ಕೆಟಿಗೆ ಕೊಡ್ತಾರೆ. ಕೆಲವೊಮ್ಮೆ ವರ್ಷದ ಬೆಳೆ ಅಡ್ಕೆ ಬಂದ್ಬಿಟ್ಟು ಒಂದೊಂದ್ ವರ್ಷ ಜಾಸ್ತಿ ಆಗ್ತದೆ, ಒಂದೊಂದ್ ವರ್ಷ ಸ್ವಲ್ಪ ಕಡಿಮೆ ಬೆಳೆ ಆಗ್ತದೆ. ಈ ತರ ಯಾವಾಗ್ಲೂನು ಅಂದ್ರೆ ಪ್ರತಿ ವರ್ಷನೂ ಇಷ್ಟೇ ಬರ್ತದೆ ಅಡ್ಕೆ ಅಂತ ಹೇಳೋದಕ್ಕಾಗೋದಿಲ್ಲ.
ತಿರುಗ್ತದೆ ಚಕ್ರ ಸರಿ.
ಯಾವಾಗ್ಲೂ ನೀವ್ ಹೇಳ್ತಿದ್ರಿ ಅಲ್ವಾ ನಿಮ್ಮನೆ ಮೇಲ್ಗಡೆ ಕರ್ಕೊಂಡ್ ಹೋಗಿ ವಿದ್ಯಾ ಅವ್ರೆ ಅಂತ. ಇವತ್ತು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಮಾಡಿದ್ದಾರೆ ನಮ್ ಮನೆಯವರು. ಮನೆ ಸ್ವಲ್ಪ ಹೀಗೆ ಯಾಕಿದೆ ಅಂತಂದ್ರೆ ಫುಲ್ ಏನು ಕೆಲ್ಸ ಮಾಡ್ಲಿಲ್ಲ ಅಂತಂದ್ರೆ ಅಂದ್ರೆ ಸ್ವಲ್ಪ ಚೇಂಜಸ್ ಮಾಡೋ ಐಡಿಯಾ ಇದೆ, ಹಾಗಾಗಿ ಇಷ್ಟಕ್ಕೆ ಬಿಟ್ಟಿಟ್ಟಿದ್ದಾರೆ ಅಷ್ಟೇನೆ, ಇನ್ನೇನಿಲ್ಲ. ವೀವರ್ಸ್ ಒಬ್ರು ಕೇಳ್ತಾ ಇದ್ರು ನಿಮ್ ಮನೆ ಕಟ್ಬಿಟ್ಟು ಎಷ್ಟು ವರ್ಷ ಆಗಿರ್ಬಹುದು ವಿದ್ಯಾ ಅವ್ರೆ ಅಂತ. ಹತ್ತತ್ರ 20 ವರ್ಷ ಆಗಿದೆ ನನ್ನ ಪ್ರಕಾರ. ನಾನ್ ಕುಂತ್ಕೊಂಡು ಲೆಕ್ಕ ಹಾಕ್ದೆ ನಿಮ್ಮ ಕಾಮೆಂಟ್ ಬಂದಾಗ. ಅಕ್ಕ ಇಲ್ಲಿ ಚಿಕನ್ ಎಲ್ಲ ಬೇಯೋದಕ್ ಹಾಕ್ತಾ ಇದ್ರು. ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ ಕುತ್ಕೊಂಡು ನಾನು. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಈ ತರ ಹೊರಗಡೆ ಮಾಡಿರ್ತಾರೆ ಪಾತ್ರೆ ತೊಳೆಯೋದಕ್ಕೆಲ್ಲಾನು. ಕೆಲ್ಸಕ್ ಬರ್ತಾ ಇರ್ತಾರೆ, ಹಾಗೇನೆ ಇಲ್ಲಿ ಅಂದ್ರೆ ಮನೆ ಒಳಗಡೆ ಬೇಸಿನಲ್ಲೆಲ್ಲ ಪಾತ್ರೆ ಎಲ್ಲ ತೊಳೆದು ಮುಗಿಸೋದಕ್ಕಾಗೋದಿಲ್ಲ, ಹಾಗಾಗಿ ಹೊರಗಡೆ ಪಾತ್ರೆ ತೊಳೆಯೋದಕ್ಕೆ ದೊಡ್ಡ ದೊಡ್ಡದಾಗಿ ಈ ತರ ಮಾಡಿಟ್ಕೊಂಡಿರ್ತಾರೆ. ಚಿಕನ್ ಸುಕ್ಕ ಕೂಡ ರೆಡಿ ಆಯ್ತು. ನಂದು ಪಾತ್ರೆನೂ ತೊಳ್ದಾಯ್ತು. ನಮ್ಮನೆಯವರು ಹಾಗೆ ನಿಮ್ಗೆ ಮನೆ ಮೇಲ್ಗಡೆ ಎಲ್ಲ ಸ್ವಲ್ಪ ಜಾಗ ಇದೆ ನಮ್ದು, ಅಲ್ಲಿ ಕರ್ಕೊಂಡ್ ಹೋಗ್ತಾ ಇದ್ದಾರೆ. ಬೇಸಿಗೆಗಾಲಕ್ಕೆ ಈ ತರ ಜಟ್ ಹಾಕ್ತಾರೆ. ಹಾಗೆ ಎಲ್ಲೆಲ್ಲಿ ಈ ಜಟ್ಟಿನ ನೀರ್ ತಾಗೋದಿಲ್ಲ ನೋಡಿ, ಆ ಕಡೆ ಎಲ್ಲ ಇನ್ನ ಪೈಪ್ ಅಲ್ಲಿ ನೀರ್ ಬಿಡ್ತಾರೆ. ಇವೆಲ್ಲಾನು ನಮ್ದೇ ಜಾಗನೇ. ಇಲ್ಲೆಲ್ಲ ಸ್ವಲ್ಪ ಈ ಗೋಡಂಬಿ ಗಿಡ ಹಾಕಿದ್ದಾರೆ, ಕೆಲವೊಂದು ಪುಟ್ ಪುಟ್ಟದಾಗಿದೆ. ಇವೆಲ್ಲ ತುಂಬಾ ವರ್ಷದ ಹಳೆ ಮರಗಳು, ತುಂಬಾ ದೊಡ್ಡ ದೊಡ್ಡ ಮರ. ಮನೆಗಿಂತಲೂ ತುಂಬಾ ದೂರನೇ ಇದೆ, ಮನೆ ಹತ್ರಕ್ಕೇನಿಲ್ಲ ಈ ಮರ ಎಲ್ಲಾನು. ನಮ್ಮನೆಯವರಿಗೆ ಕಾಡು, ಬೆಟ್ಟ, ಗುಡ್ಡ ಈ ತರದ್ ನೋಡೋದಂತಂದ್ರೆ ತುಂಬಾ ಇಷ್ಟ. ಅಮ್ಮನ ಮನೆಗ್ ಹೋದಾಗೆಲ್ಲ ಸುತ್ತಾಡ್ತಾ ಇರ್ತಾರೆ. ಅಲ್ಲಿ ಇಲ್ಲಿ ಕಾಡ್ಗೆಲ್ಲ ಹೋಗ್ ಬರ್ತಾರೆ, ವಿಡಿಯೋ ಮಾಡ್ಕೊಂಡ್ ಬರ್ತಾರೆ. ಒಂದ್ ರೌಂಡ್ ಮನೆ ಕೆಲ್ಸ ಎಲ್ಲ ಮುಗೀತು. ನಾನ್ ಸ್ನಾನಕ್ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದೆ. ಅಮ್ಮನ್ ಮನೆಗ್ ಬಂದಾಗ ಸಾಮಾನ್ಯವಾಗಿ ನಾನು 11 ಗಂಟೆ 11:30ಗೆಲ್ಲ ಸ್ನಾನ ಮಾಡ್ತೀನಿ. ಕೆಲ್ಸಗಳಿರ್ತದಲ್ವಾ, ನಾನು ಕೂಡ ಚಿಕ್ಕ ಪುಟ್ಟ ಏನಾದ್ರೂ ಹೆಲ್ಪ್ ಮಾಡ್ಬಿಟ್ಟು ನಂತರ ಸ್ನಾನಕ್ ಹೋಗ್ತೀನಿ. ಈ ತರ ಅಡ್ಕೆ ಎಲ್ಲ ಬಿಸ್ಲಿಗ್ ಹಾಕಿದ್ದಾರೆ. ಈ ಬೇಸಿಗೆಗಾಲದಲ್ಲಿ ಕೆಲವೊಮ್ಮೆ ಮಳೆ ಬರ್ತದಲ್ವಾ, ಮಳೆ ಎಲ್ಲ ಬಂದ್ರೆ ವಾಪಸ್ ಇದನ್ನೆಲ್ಲ ಚೀಲಕ್ ತುಂಬೇಕು. ಇವಾಗ ಸಾಮಾನ್ಯವಾಗಿ ಮಳೆ ಬರೋದಿಲ್ಲ, ಈ ಡಿಸೆಂಬರ್ ನವೆಂಬರ್ ಅಲ್ಲೆಲ್ಲ ಮಳೆ ಬರ್ತದೆ ಸಾಮಾನ್ಯವಾಗಿ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಅಡ್ಕೆ ಒಣಗ್ಸೋದಕ್ಕೆ ಅಂತಾನೆ ಮನೆ ಸುತ್ತಮುತ್ತಲೆಲ್ಲ ಅಂಗಳ ಮಾಡಿರ್ತಾರೆ. ಈ ತರ ಫುಲ್ ದೊಡ್ಡ ದೊಡ್ಡ ಜಾಗ ಮಾಡಿಟ್ಕೊಂಡಿರ್ತಾರೆ. ನಮ್ಮನೆ ಸುತ್ತಮುತ್ತಲೆಲ್ಲ ಈ ತರ ಫುಲ್ ಪ್ಲೇಸ್ ಇದೆ ಅಂದ್ರೆ ಅಡ್ಕೆ ಒಣಗ್ಸೋದಕ್ಕೆ ಅಂತಾನೆ. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದರ ಕಂಟಿನ್ಯೂಷನ್ ಪಾರ್ಟ್ ನ ನೆಕ್ಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ, ಆಯ್ತಾ? ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.